ಎಲ್ಲರಿಗೂ ನಮಸ್ಕಾರ. ಊರ್ ಮುಂದಿನ ಮನೆಯೋಳೆ ನಮ್ಮನೆ ಹಿಂದಿನೋಳೆ ಜಾಣೆ ಎಂಬ ಈ ಜನಪದ ಹಾಡನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ ಆಶೀರ್ವದಿಸಿ. ಊರ್ ಮುಂದಿನ ಮನೆಯೋಳೆ ನಮ್ಮನೆ ಹಿಂದಿನೋಳೆ, ಊರ್ ಮುಂದಿನ ಮನೆಯೋಳೆ ನಮ್ಮನೆ ಹಿಂದಿನೋಳೆ, ನನ್ನ ನೋಡಿ ದೀನ ನಗುವೋಳೆ, ನನ್ನ ನೋಡಿ ದೀನ ನಗುವೋಳೆ, ನಿನ್ನ ಮೇಲೆ ನಂಗ್ಯಾಕೋ ಮನಸ್ಸಾಗಿದೆ ಬಾಬಾರೇ ಚೆಲುವೆ, ನಿನ್ನ ಮೇಲೆ ನಂಗೇಕೋ ಮನಸ್ಸಾಗಿದೆ ಬಾಬಾರೇ ಚೆಲುವೆ, ನಿನ್ನ ಮೇಲೆ ನಂಗ್ಯಾಕೋ ಮನಸ್ಸಾಗಿದೆ ಬಾಬಾರೇ ಚೆಲುವೆ, ನನ್ನೊಲವಿನ ಹೂವೇ ನನ್ನೊಲವಿನ ಹೂವೇ ನನ್ನೊಲವಿನ ಹೂವೇ ನನ್ನೊಲವಿನ ಹೂವೇ. ತಾವಾರೆ ಮೊಗದವಳೆ ನವಿಲಂತೆ ಕುಣಿಯೋಳೆ, ದಿನ ನನ್ನ ಕಾಡೋಳೆ, ತಾವಾರೆ ಮೊಗದೋಳೆ ನವಿಲಂತೆ ಕುಣಿಯೋಳೆ, ದಿನ ನನ್ನ ಕಾಡೋಳೆ, ಕನಸಲ್ಲಿ ಬರುವವಳೆ ನಿನ ನೋಡಿದ ನನ್ನ ಮನಸ್ಸು ನಿನ ಮೇಲೆ ಜಾಣೆ, ದಿನ ನನ್ನ ಕಾಡೋಳೆ ನಿನ್ನ ನೋಡಿದ ನನ್ನ ಮನಸ್ಸು ನಿನ್ನ ಮೇಲೆ ಜಾಣೆ, ನಿನ್ನ ಪ್ರೀತಿಯ ಹುಚ್ಚು ನನ್ನಲ್ಲಿ ಹೆಚ್ಚಿ ಇರುಳಿನ ನಿದಿರೆ ಹಾಳಾಗಿದೆ ರತಿಯೇ, ನಿನ್ನ ಪ್ರೀತಿಯ ಹುಚ್ಚು ನನ್ನಲ್ಲಿ ಹೆಚ್ಚಿ ಇರುಳಿನ ನಿದಿರೆ ಹಾಳಾಗಿದೆ ರತಿಯೇ, ನಿನ್ನ ಹೆಸರು ನನ್ನುಸಿರಲ್ಲಿ ಬೆರೆತು ಹಸಿರಾದ ಈ ಪ್ರೀತಿ ನಿನ್ನೆಸರಿಗೆ ಸೋತು ಶರಣಾಗಿದೆ ಬಾಬಾರೆ ಚೆಲುವೆ, ಹಸಿರಾದ ಈ ಪ್ರೀತಿ ನಿನ್ನೆಸರಿಗೆ ಸೋತು ಶರಣಾಗಿದೆ ಬಾಬಾರೆ ಚೆಲುವೆ, ನನ್ನೊಲವಿನ ಹೂವೇ. ಈ ಹಸಿಯಾದ ಪ್ರೀತಿಗೆ ಹುಸಿ ಮಾತನಾಡದೆ ನೀ ನನ್ನೇ ಪ್ರೀತಿಸು ಬಾಬಾರೆ ಚೆಲುವೆ, ಈ ಹಸಿಯಾದ ಪ್ರೀತಿಗೆ ಹುಸಿ ಮಾತನಾಡದೆ ನೀ ನನ್ನೇ ಪ್ರೀತಿಸು ಬಾಬಾರೆ ಚೆಲುವೆ.
ನನ್ನೊಲವಿನ ಹೂವೇ ಬಾಬಾರೆ ಚೆಲುವೆ, ನನ್ನೊಲವಿನ ಹೂವೇ ಬಾಬಾರೆ ಚೆಲುವೆ. ಊರ್ ಮುಂದಿನ ಮನೆಯೋಳೆ ನಮ್ಮ ಮನೆ ಹಿಂದಿನೋಳೆ, ನಿನ ನೋಡಿ ದಿನ ನನ್ನ ಕಾಡೋಳೆ, ನನ್ನ ನೋಡಿ ದಿನ ನನ್ನ ಕಾಡೋಳೆ. ನಿನ್ನ ಮೇಲೆ ನಂಗ್ಯಾಕೋ ಮನಸ್ಸಾಗಿದೆ ಬಾಬಾರೇ ಚೆಲುವೆ, ನಿನ್ನ ಮೇಲೆ ನಂಗ್ಯಾಕೋ ಮನಸ್ಸಾಗಿದೆ ಬಾಬಾರೇ ಚೆಲುವೆ.